ನೀವೀಗ Rani Abbakka Tulu ಅಧ್ಯಯನ ಕೇಂದ್ರ ಮತ್ತು Tulu ಬದುಕು ವಸ್ತು ಸಂಗ್ರಹಾಲಯದಲ್ಲಿದ್ದೀರಿ. ಈ ಕೇಂದ್ರದ ಸ್ಥಾಪನೆ 1995ರಲ್ಲಿ ಆಯಿತು. ಇದೀಗ 30 ವರ್ಷವನ್ನು ಪೂರೈಸ್ತಾ ಇದೆ. ಜನವರಿ 21, 1995ರಲ್ಲಿ ಪ್ರಾರಂಭಗೊಂಡಂತಹ Rani Abbakka Tulu ಅಧ್ಯಯನ ಕೇಂದ್ರ ಬಹುಶಃ ರಾಣಿ ಅಬ್ಬಕ್ಕನಿಗೆ ಪ್ರಪ್ರಥಮವಾಗಿ ಒಂದು ಆ ಮನ್ನಣೆ ಕೊಟ್ಟಂತಹ ಸಂಸ್ಥೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಈ ಕೇಂದ್ರದಲ್ಲಿ ನಾವು Rani Abbakka Tulu ಅಧ್ಯಯನ ಕೇಂದ್ರದಲ್ಲಿ ಮುಖ್ಯವಾಗಿ ನಾವು ಸಂಶೋಧನೆಗೆ ಅಥವಾ ಸ್ಟಡಿ ಸೆಂಟರ್ ಆಗಿ ಪರಿಗಣಿಸಿದ್ದೇವೆ. ಇಲ್ಲಿ ರಾಣಿ ಅಬ್ಬಕ್ಕನಿಗೆ ಮತ್ತು ಇತರ ಅಧ್ಯಯನಕ್ಕೆ ಪೂರಕವಾದ ಅಧ್ಯಯನಕ್ಕೆ ಇಲ್ಲಿ ಬೇಕಾದಂತಹ ಆಕರಗಳು ಇಲ್ಲಿ ಇದೆ. Rani Abbakka Tulu ಅಧ್ಯಯನ ಕೇಂದ್ರದಲ್ಲಿ ಮುಖ್ಯವಾಗಿ ರಾಣಿ ಅಬ್ಬಕ್ಕನ ಕಲಾ ಗ್ಯಾಲರಿ ಇದೆ. ಈ ಕಲಾ ಗ್ಯಾಲರಿಯಲ್ಲಿ ಕಲಾ ಗ್ಯಾಲರಿ ನಿರ್ಮಿಸಬೇಕಾದ್ರೆ ನಾವು 24 ಆರ್ಟಿಸ್ಟ್ಗಳನ್ನು ಕೇಂದ್ರಕ್ಕೆ ಬರಮಾಡಿಕೊಂಡು ಅವರಿಗೆ ರಾಣಿ ಅಬ್ಬಕ್ಕನ ಇತಿಹಾಸವನ್ನು ಕೂಲಂಕುಷವಾಗಿ ತಿಳಿಸಿ ಮತ್ತು ರಾಣಿ ಅಬ್ಬಕ್ಕನ ವಿವಿಧ ಸ್ಥಳಗಳಿಗೆ ಅಂತ ಕಲಾವಿದರುಗಳನ್ನು ಕರೆದುಕೊಂಡು ಹೋಗಿ ಒಂದು ದಿನದ ತರಬೇತಿ ನೀಡಿ ನಂತರ ಈ ಕಲಾ ಗ್ಯಾಲರಿಯಲ್ಲಿರುವ ಚಿತ್ರಗಳನ್ನು ಅಥವಾ ಪೇಂಟಿಂಗ್ಸ್ಗಳನ್ನು ಮಾಡಲಾಯಿತು. ಅದರಲ್ಲಿಯೂ ಮುಖ್ಯವಾಗಿ ನಾವು ರಾಣಿ ಅಬ್ಬಕ್ಕನ ಬದುಕಿನ ಬೇರೆ ಬೇರೆ ಹಂತದ ಚಿತ್ರಗಳನ್ನು ಈ ಕೇಂದ್ರದಲ್ಲಿ ನಾವು ಸಾಕ್ಷಾತ್ಕರಿಸಿದ್ದೇವೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ರಾಣಿ ಅಬ್ಬಕ್ಕನಿಗೆ ಸ್ಪಷ್ಟವಾದ ರೂಪವನ್ನು ನೀಡಿದಂತಹ ಸಂಸ್ಥೆ ಇದು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ. ಇಲ್ಲಿರುವಂತಹ ಮುಖ್ಯವಾದ ಒಂದು ಪೇಂಟಿಂಗ್ ರಾಣಿ ಅಬ್ಬಕ್ಕನ ಪೋರ್ಟ್ರೇಟ್. ಈ ಪೋರ್ಟ್ರೇಟನ್ನು ಬಿಡಿಸಿದವರು ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರಾದ ವಾಸುದೇವ ಕಾಮತ್ ಅವರು. ಮುಂಬಯಿಯ ವಾಸುದೇವ ಕಾಮತ್ನವರಿಗೆ ಈ ಸಲದ ಪದ್ಮಶ್ರೀ ಪ್ರಶಸ್ತಿಯಿಂದ ಅವರು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಮತ್ತು ಇನ್ನಷ್ಟು ನಮಗೆ ಹೆಮ್ಮೆ ಅನ್ನಿಸ್ತದೆ. ಇಲ್ಲಿ ರಾಣಿ ಅಬ್ಬಕ್ಕನನ್ನು ನಾವು ಬಿಂಬಿಸುವಾಗ ಇಬ್ಬರು ರಾಣಿ ಅಬ್ಬಕ್ಕಂದಿರನ್ನು ಕೇಂದ್ರವಾಗಿಟ್ಟುಕೊಂಡು ಈ ಕೇಂದ್ರದಲ್ಲಿ ಪೇಂಟಿಂಗ್ಸ್ಗಳು ತಮಗೆ ಇಲ್ಲಿ ಲಭ್ಯವಾಗ್ತದೆ. Rani Abbakka, ಹಿರಿಯ Rani Abbakka 1555ರಿಂದ 1588ವರೆಗೆ ಆಡಳಿತ ಮಾಡಿದಂಥ ಹಿರಿಯ abbaka ಮತ್ತು 1594ನಿಂದ 1640ವರೆಗೆ ಆಡಳಿತ ಮಾಡಿದಂಥ ಕಿರಿಯ ಅಬ್ಬಕ್ಕನ ಸಾಧನೆಯನ್ನು ಬಿಂಬಿಸುವಂತಹ ತೈಲ ಚಿತ್ರಗಳನ್ನು ಇಲ್ಲಿ ನಾವು ಕಾಣಸಿಗ್ತದೆ.
ಇದು ಹಿರಿಯ ರಾಣಿ abbaka ಮತ್ತು ಕಿರಿಯ ರಾಣಿ ಅಬ್ಬಕ್ಕನ, ಹಿರಿಯ ರಾಣಿ ಅಬ್ಬಕ್ಕನ ಅಂತ್ಯಕಾಲದ ಸಂದರ್ಭದ ಒಂದು ಚಿತ್ರಣ. ಪೋರ್ಚುಗೀಸರ ವಿರುದ್ಧ ಹೋರಾಟ ಮಾಡಿದಂತಹ ಹಿರಿಯ ರಾಣಿ abbaka ಇರ್ಬೋದು, ಕಿರಿಯ ರಾಣಿ abbaka ಇರ್ಬೋದು, ಅವರು ತಮ್ಮ ತಂತ್ರಗಾರಿಕೆ, ಸ್ಟ್ರಾಟಜೀಸ್ಗಳಿಗೆ, ಗೆರಿಲ್ಲಾ ಟ್ಯಾಕ್ಟಿಕ್ಸ್ಗೆ ಪ್ರಖ್ಯಾತರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದು ಈ ತೈಲಚಿತ್ರದಲ್ಲಿ Rani Abbakka ಪೋರ್ಚುಗೀಸರ ಹಡಗನ್ನು ದೂರದಿಂದ ವೀಕ್ಷಿಸುವಂತಹ ಒಂದು ಚಿತ್ರಣವನ್ನು ಕಾಣಬಹುದಾಗಿದೆ. ಕಿರಿಯ ರಾಣಿ ಅಬ್ಬಕ್ಕನ ಮದುವೆಯ ಸಂದರ್ಭ. ಇದು ಫೋಟೋಗ್ರಾಫ್ಸ್ ಮೂಡುಬಿದ್ರೆಯ ಚೌಟ ಅರಮನೆಯ ಮುಂಬಾಗಿಲಿನಲ್ಲಿರುವ ಆನೆ ಬಾಗಿಲು ಮತ್ತು ಇನ್ನೊಂದು ಮಣೇಲ್ನಲ್ಲಿರುವಂತಹ ಮಣೇಲ್ ಮಳಲಿ, ಈಗ ನಾವು ಹೇಳುವಂತಹ ಮಳಲಿ ಈಗ ಅದು ಅಬ್ಬಕ್ಕನ ಎರಡನೇ ರಾಜಧಾನಿಯಾಗಿತ್ತು. ಅಲ್ಲಿನ ಒಂದು ಚಿತ್ರಣವನ್ನು ಇಲ್ಲಿ ಕಾಣಬಹುದು. ತುಳುನಾಡು ಅಂತ ಹೇಳಿದರೆ ಒಂದು ರೀತಿಯಲ್ಲಿ ಹೆಬ್ಬಾಗಿಲು, ವಿದೇಶಿಗರಿಗೆ ಒಂದು ಹೆಬ್ಬಾಗಿಲು, ಗೇಟ್ವೇ ಥರ ಆಗಿತ್ತು. ಇಲ್ಲಿಂದ ಮಿಡ್ಲ್ ಈಸ್ಟ್ ಕಂಟ್ರೀಸ್ಗಳಿಗೆ, ಬೇರೆ ಬೇರೆ ದೇಶಗಳಿಗೆ ರಫ್ತು ವ್ಯಾಪಾರ ನಡೀತಾ ಇತ್ತು. ಆಮದು ಮತ್ತು ರಫ್ತು ಆಗ್ತಾಯಿತ್ತು. abbaka ಕೂಡ ತಮ್ಮ ಇಲ್ಲಿ ಬೆಳೆದಂತಹ ಬೆಳೆಯನ್ನಾಗಿರ್ಬೋದು ಅಥವಾ ಸ್ಪೈಸಸ್ ಆಗಿರ್ಬೋದು, ಅವುಗಳನ್ನು ವಿದೇಶಗಳಿಗೆ ರಫ್ತು ಮಾಡುವಂತಹ ಒಂದು ಚಿತ್ರಣವನ್ನು ತಾವು ಇಲ್ಲಿ ಗಮನಿಸ್ಬೋದು. ನಮಗೆಲ್ರಿಗೂ ಗೊತ್ತಿದೆ, abbaka ಇಬ್ಬರು ಅಬ್ಬಕ್ಕಂದ್ರಿಗೂ ಬಂಗ ಅರಸೊತ್ತಿಗೆಯ ಜೊತೆ ವೈವಾಹಿಕ ಸಂಬಂಧವೇರ್ಪಟ್ಟಿತ್ತು. ಕಿರಿಯ ರಾಣಿ ಅಬ್ಬಕ್ಕನಿಗೆ ವೀರ ನರಸಿಂಹರಾಜ ಬಂಗರ್ನೊಟ್ಟಿಗೆ ಮದುವೆಯಾಗಿತ್ತು. ಆದರೆ ಬಂಗರಾಜನೊಟ್ಟಿಗೆ ಮದುವೆ ಆಗಿದ್ದಿದ್ರೂ ಕೂಡ ಪೋರ್ಚುಗೀಸರ ಕುರಿತ ಅವರಿಬ್ಬರಲ್ಲಿಯೂ ಭಿನ್ನಾಭಿಪ್ರಾಯವಿತ್ತು. ಆ ಭಿನ್ನಾಭಿಪ್ರಾಯದಿಂದಾಗಿ ಅವಳು ತನ್ನ ಗಂಡನನ್ನು ವಿರೋಧಿಸಿ ಮಂಗಳೂರಿನಿಂದ ಉಳ್ಳಾಲಕ್ಕೆ ಹೋಗಿ ನೆಲೆ ನಿಂತು ಅಲ್ಲಿಂದ ರಾಜ್ಯಭಾರವನ್ನು ಮಾಡ್ತಾಳೆ.
ಇದು ವಾಸುದೇವ್ ಕಾಮತ್ರ ಮುಖ್ಯವಾದ ಪೋರ್ಟ್ರೇಟ್. ಈ ಪೋರ್ಟ್ರೇಟ್ ಭಾವಚಿತ್ರ Indian postal department postal stamp ಆಗಿಯೂ ಇದನ್ನು ಅಚ್ಚು ಮಾಡಿದ್ದಾರೆ. ಅದಲ್ಲದೆ ಈ ಸ್ಟ್ಯಾಂಪ್ ಕವರ್ ಎಲ್ಲ ಕೂಡ ಆಗಿದೆ. ಇತ್ತೀಚೆಗೆ ಶ್ರೀ ವಾಸುದೇವ್ ಕಾಮತ್ತಿಗೆ ಪದ್ಮಶ್ರೀ ಅವಾರ್ಡ್ ಬಂದಿರುವುದನ್ನು ತಾವೆಲ್ಲರೂ ಗಮನಿಸಿದ್ದಿರಬಹುದು. abbaka ನ್ಯಾಯ ತೀರ್ಮಾನಕ್ಕೆ ಪ್ರಸಿದ್ಧಳು ಅಂತ ಮಾತನ್ನು ನಾವು ಕೇಳ್ತೇವೆ. ಅವಳ ಅರಮನೆಯ ಮುಂದುಗಡೆ ನ್ಯಾಯ ತೀರ್ಮಾನ ಕಟ್ಟೆಯನ್ನು ಫೋರ್ಟಿನ ಮುಂದುಗಡೆ ಕೋಟೆಯ ಹೊರಬಾಗಿಲಲ್ಲಿ ಒಂದು ನ್ಯಾಯ ತೀರ್ಮಾನ ಕಟ್ಟೆ ಇತ್ತು ಎನ್ನುವುದು ನಮಗೆ ಇತಿಹಾಸದಲ್ಲಿ ತಿಳಿದು ಬರ್ತದೆ. abbaka ಒಂದು ಕಷ್ಟದ ಕೆಲಸಗಳ ಸೂಪರ್ವಿಷನ್ ಅಥವಾ ಕಾಮಗಾರಿಗಳನ್ನು ಕೆಲಸಗಾರರಿಗೆ ನೀವೇ ನಿರ್ವಹಿಸಿ ಅಂತ ಬಿಡ್ತಾ ಇರಲಿಲ್ಲ. ಸ್ವತಃ ತಾನೇ ಅದನ್ನು ಸೂಪರ್ವೈಸ್ ಮಾಡುವಂತಹ ಒಂದು ಚಿತ್ರಣವನ್ನು ತಾವಿಲ್ಲಿ ಗಮನಿಸಬಹುದು. ಈ ಬಗ್ಗೆ ಇಟಾಲಿಯ ಪ್ರವಾಸಿಗ ಪಿಯಾಟ್ರೋ ದಲ್ಲಾವೆಲ್ಲೆ ಉಲ್ಲೇಖ ತನ್ನ ಪ್ರವಾಸಿ ಕಥನದಲ್ಲಿ ಉಲ್ಲೇಖ ಕೂಡ ಮಾಡ್ತಾನೆ. ಕೋಟೆಯ ರಿಪೇರಿ ಕಾರ್ಯವನ್ನು ವೀಕ್ಷಿಸುತ್ತಿರುವಂತಹ ಅಬ್ಬಕ್ಕನ ಇದೊಂದು ಪಟ್ಟಾಭಿಷೇಕದ ಸಂದರ್ಭ. ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಗುತ್ತು ಮನೆಗಳಿಗೆ ವಿಶೇಷವಾದ ಜವಾಬ್ದಾರಿಗಳನ್ನು ಇರ್ತವೆ. ಅದರಲ್ಲಿ ಒಬ್ಬ ಗುತ್ತಿನ ಯಜಮಾನ ಕೈಯ ಉಂಗುರವನ್ನು ತೊಡಿಸಿದರೆ ಇನ್ನೊಬ್ಬರು ಪಟ್ಟದ ಕತ್ತಿಯನ್ನು ನೀಡ್ತಾರೆ, ಇನ್ನೊಬ್ಬರು ಪಟ್ಟದಲ್ಲಿ ಕೂರಿಸುವಂತಹ ಒಂದು ಕೆಲಸವನ್ನು ಮಾಡ್ತಾರೆ, ಮತ್ತೊಬ್ಬರು ರಾಣಿ ಅಥವಾ ರಾಜ ಎನ್ನುವುದನ್ನು ಘೋಷಣೆ ಮಾಡುವಂತಹ ಒಂದು ಕಾರ್ಯವನ್ನು ನಿರ್ವಹಿಸ್ತಾರೆ. ಗುತ್ತಿನ ಯಜಮಾನರಿಗೆ ವಿಶೇಷವಾದ ಮನ್ನಣೆ ಈ ಸಂದರ್ಭದಲ್ಲಿ ಇರುವುದನ್ನು ನಾವು ಗಮನಿಸಬಹುದು. ವಿದೇಶಿಗರಿಗೆ, ವಿಶೇಷವಾಗಿ ಪೋರ್ಚುಗೀಸರಿದ್ದ ಸಂದರ್ಭ, ಅವರಿಗೆ ಕಪ್ಪ ನಾವು ಯಾಕೆ ನೀಡಬೇಕು ಎನ್ನುವ ನಿರಾಕರಣೆಯ ಒಂದು ಚಿತ್ರವನ್ನು ಇಲ್ಲಿ ತಾವು ನೋಡಬಹುದು.
ನಾನು ಈಗಾಗಲೇ ಹೇಳಿದಾಗೆ ಇಟಲಿಯ ಪ್ರವಾಸಿಗ ಪಿಯಾಟ್ರೋ ಡಲ್ಲಾವೆಲ್ಲೆ ಅಬ್ಬಕ್ಕನನ್ನು ನೋಡಲಿಕ್ಕೆ ಅಂತ ಉಳ್ಳಾಲಕ್ಕೆ ಹೋಗ್ತಾನೆ. ಉಳ್ಳಾಲದಲ್ಲಿ abbaka ಸಿಗುವುದಿಲ್ಲ. ಆವಾಗ ಅವಳ ಎರಡನೇ ರಾಜಧಾನಿಯಾದ ಮಣೇಲ್ನಲ್ಲಿ ಇದ್ದಾಳೆ ಅಂತ ಅವನಿಗೆ ತಿಳಿದು ಬರ್ತದೆ. ಸೊ ಅವನು ನೆಕ್ಸ್ಟ್ ಮಣೇಲ್ನಲ್ಲಿ ಅವಳನ್ನು ಭೇಟಿಯಾಗುವ ಸಂದರ್ಭವನ್ನು ಈ ತೈಲಚಿತ್ರದಲ್ಲಿ ಕಾಣಬಹುದಾಗಿದೆ. ಇದು ಇನ್ನೊಂದು ಮಹತ್ವಪೂರ್ಣವಾದ ತೈಲಚಿತ್ರ. abbaka, ಕಿರಿಯ abbaka ಪೋರ್ಚುಗೀಸರನ್ನು ಸೋಲಿಸಿರುವ ರೀತಿಯನ್ನು ತಾವು ಗಮನಿಸಬಹುದು. ಇದನ್ನು ಬಹುಶಃ ಯುರೋಪಿಯನ್ಸ್ಗಳು ಅಬ್ಬಕ್ಕನ ಹತ್ರ ಫೈರ್ ಆ್ಯರೋಸ್ ಇತ್ತು ಎನ್ನುವುದನ್ನು ತಿಳಿಸ್ತಾರೆ. ಅಬ್ಬಕ್ಕನಲ್ಲಿದ್ದದ್ದು ಕೇವಲ ಸೂಟೆಯ ಸಹಕಾರದೊಂದಿಗೆ ತನ್ನ ನಿಷ್ಠಾವಂತ ಆರ್ಮಿಯನ್ನು ಹಿಡ್ಕೊಂಡು ಸಣ್ಣ ಸಣ್ಣ ನಾಡ ದೋಣಿಯಲ್ಲಿ ದೊಡ್ಡ ಹಡಗನ್ನು ರೌಂಡಪ್ ಮಾಡಿ, ನಡು ರಾತ್ರಿಯಲ್ಲಿ ರೌಂಡಪ್ ಮಾಡಿ, ಅದಕ್ಕೆ ಒಂದೇ ಸಲ ಎಲ್ಲರೂ ಒಟ್ಟಿಗೆ ಆ ಸೂಟೆಯನ್ನು ಹಡಗಿನತ್ತ ಎಸೆದಾಗ ಹಡಗಿಗೆ ಬೆಂಕಿ ತಗುಲಿ, ಹಾಯಿಗಳಿಗೆ ಬೆಂಕಿ ತಗುಲಿ ಅಲ್ಲಿದ್ದಂತಹ ಎಲ್ಲ ಪೋರ್ಚುಗೀಸರು ಸೈನಿಕರು ಕಕ್ಕಾಬಿಕ್ಕಿ ಆಗ್ತಾರೆ. ಆ ಕಕ್ಕಾಬಿಕ್ಕಿಯಾದ ಸಂದರ್ಭದಲ್ಲಿ ಇವರು ಅವರನ್ನು ಈಟಿ ಬರ್ಚಿಯಿಂದ ತಮ್ಮ ನೇಟಿವ್ ವೆಪನ್ಸ್ನಿಂದ ಸಾಧ್ಯವಾದಷ್ಟು ಆ ಪೋರ್ಚುಗೀಸರನ್ನು ಸದೆ ಬಡೀತಾರೆ. ಇದು ಬಹುಶಃ ಯುರೋಪಿಯನ್ಸ್ನಲ್ಲಿ abbaka ಒಬ್ಬ ಸ್ತ್ರೀ ಮಹಿಳೆಯೊಬ್ಬಳು ಜಗತ್ತಿನ ಬಹು ಪ್ರಮುಖವಾದ ಪೋರ್ಚುಗಲ್ ಮತ್ತು ಸ್ಪೇನನ್ನು ಸೋಲಿಸಿದಂತಹ ಒಂದು ರಾಣಿ ಭಾರತದಲ್ಲಿ ಇದ್ದಾಳೆ ಎನ್ನುವುದು ವಿಶ್ವವಿಖ್ಯಾತಿಯನ್ನು ಪಡೆಯುತ್ತದೆ. ಇದು ಬಹುಶಃ ಅಬ್ಬಕ್ಕನಿಗೆ ಹಿರಿಮೆಯನ್ನು ತಂದುಕೊಟ್ಟಂತಹ ಘಟನೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. Abbakka Tulu ಅಧ್ಯಯನ ಕೇಂದ್ರ ಅಥವಾ ರಾಣಿ ಅಬ್ಬಕ್ಕನ ಬಗ್ಗೆ ಡಾಕ್ಟರ್ ತುಕಾರಾಮ್ ಪೂಜಾರಿಯವರಿಗೆ ಒಂದು ಕನಸನ್ನು ಮೂಡಿಸಿದವರು ಅವರ ಗುರು ಸಮಾನರಾದ ಶ್ರೀ ಸ್ವಾತಂತ್ರ್ಯ ಹೋರಾಟಗಾರರಾದ ಎಲ್ಲೂರು ಉಮೇಶ್ ರಾಯರು. ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಖಂಡಿತವಾಗಿಯೂ ನಾವು ನೆನಪಿಸಿಕೊಳ್ಳೇಬೇಕು. ಯಾಕಂದರೆ ಕಾಲೇಜು ಜೀವನದಲ್ಲಿ ಅವರು ರಾಣಿ ಅಬ್ಬಕ್ಕನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿ ಅಬ್ಬಕ್ಕನಿಗಾಗಿ ನಾವು ಏನು ಮಾಡಿದ್ದೇವೆ ಎನ್ನುವ ಪ್ರಶ್ನೆಯನ್ನು ಹಾಕಿದವರು. ಅದೇ ಮನಸ್ಸಿನಲ್ಲಿ ಕೂತ್ಕೊಂಡಂತಹ ತುಕಾರಾಮ್ ಪೂಜಾರಿಯವರಿಗೆ ತಾವು ಕಲಿತ ನಂತರ ಅಬ್ಬಕ್ಕನಿಗೆ ಏನಾದರೂ ಒಂದು ಮನ್ನಣೆ ಕೊಡಲೇಬೇಕು ಎನ್ನುವ ಒಂದು ಹಠದಿಂದ ಈ ಕೇಂದ್ರವನ್ನು ಅವರು ಸ್ಥಾಪಿಸಿರುವಂಥದ್ದು ಗಮನಾರ್ಹ. ನಾನು ಡಾಕ್ಟರ್ ತುಕಾರಾಮ್ ಪೂಜಾರಿಯವರ ಪತ್ನಿ ಡಾಕ್ಟರ್ ಆಶಾಲತಾ ಸುವರ್ಣ ಈ ಕೇಂದ್ರದ ನಿರ್ದೇಶಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.